ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಫ್ರೆಂಡ್ಸ್. ಬರ್ರಿ, ಇವತ್ತು ನಾವು ದೇವಸ್ಥಾನಕ್ಕೆ ಹೊಂಟಿದ್ವಿ. ವೈಕುಂಠ ಏಕಾದಶಿ ಇತ್ತು ನೋಡ್ರಿ. ಹಾಗಾಗಿ ದೇವಸ್ಥಾನಕ್ಕೆ ಮಕ್ಕಳು ನಾವು ಎಲ್ಲರೂ ಸೇರಿ ಹೊಂಟೀವಿ ನೋಡ್ರಿ. ಈಗ ಬಂದ್ವಿ ದೇವಸ್ಥಾನಕ್ಕೆ. ಚಿಕ್ಕದ ದೇವಸ್ಥಾನ, ಬಟ್ ರಶ್ ಇರೋದಿಲ್ಲ, ಏನಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋದ್ರೆ ತುಂಬ ಕ್ಯೂ ಇರುತ್ತೆ. ಇದು ನಮ್ಮ ಮನೆಗೆ ಹತ್ತಿರ ಆಗೋದ್ರಿಂದ ಹಾಗಾಗಿ ಇಲ್ಲೇ ಬಂದ್ವಿ ಫ್ರೆಂಡ್ಸ್. ನೋಡಿರಿ, ನಮ್ಮ ನಮಿತಾ ವಿಡಿಯೋ ಹೆಂಗೆ ಮಾಡ್ಯಾಳ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಸ್ಥಾನನ. ದೂರ ಏನಿಲ್ಲ, ಹತ್ರನ ವಿಜಯಶ್ರೀ ಲೇಔಟ್ ಅಂತಂದು ಅಲ್ಲಿ ಈ ತಿರುಪತಿ ವೆಂಕಟೇಶ್ವರಂದು ದೇವಸ್ಥಾನ ಇರೋದ್ರಿಂದ ತುಂಬ ಖುಷಿ ಆಗುತ್ತವೆ. ನಾವು ದಿನಾಲೂ ಮನೆಗಿದ್ದು ಇದ್ದು ಬೇಜಾರಾಗ್ಬಿಟ್ಟಿರ್ತೈತೆ ನೋಡಿರಿ. ಯಾವತ್ತರ ಒಂದಿನ ಈ ರೀತಿ ಹೊರಗಡೆ ಹೋದಾಗ, ಅದರಲ್ಲೂ ದೇವಸ್ಥಾನಕ್ಕೆ ಹೋದರೆ ಏನೋ ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿ ಇರುತ್ತೆ. ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಮನೆಯವ್ರು ಇನ್ನೂ ಬಂದೇ ಇಲ್ಲ ಅಂತಂದು. ಅವರು ಲೇಟಾಗಿ ಬಂದರು ಫ್ರೆಂಡ್ಸ್. ಹಾಗಾಗಿ ಮತ್ತು ನಾನು ವಿಡಿಯೋನ ಅದು ತುಂಬ ಲೆಂತಿ ಆಗುತ್ತೆ ಎಲ್ಲ ಮಿಕ್ಸ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೋಡ್ಬೋದು, ನಮ್ಮೂರ ಕಡೆ ಪಾಲ್ಕಿ ಅಂತಾರೆ, ಈ ಕಡೆ ಏನಂತಾರೆ ಗೊತ್ತಿಲ್ಲ. ಆ ಥರ ಇಲ್ಲಿ ಇಟ್ಟಿದ್ರು. ರಾಮ, ಲಕ್ಷ್ಮಣ, ಸೀತೆ ಮೂರು ದೇವ್ರನ್ನ ಈ ರೀತಿ ಕನ್ನಡಿ ಒಳಗೆ ನೋಡ್ರಿ ನೋಡ್ರಿ, ಹಿಂದೆ ಮುಂದೆ ಕನ್ನಡಿಯಲ್ಲಿ ನೋಡ್ರಿ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್. ಅಲ್ಲೇ ನೋಡಿಬಿಟ್ಟು ನಾನೇ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ನಮಿತಾ ಸ್ವಲ್ಪ ನಾಚ್ಕೊತಾಳೆ ವಿಡಿಯೋ ಮಾಡೋಕೆ. ಮಾಡ್ತಾಯಿದ್ಲು, ಸರಿಯಾಗಿ ಮಾಡ್ತಾ ಇರಲಿಲ್ಲ. ಹಂಗಾಗಿ ತುಂಬ ನಾನೇ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡೆ. ಬೇರೆಯವ್ರ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿರ್ತಾರೆ ವೀಡಿಯೋನ, ಬಟ್ ನಮ್ಮ ನಮಿತಾಗ ಅದು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೊರಗಡೆ ವೀಡಿಯೋ ಮಾಡು ಅಂತಂದರೆ ಒಂಥರ ನಾಚ್ಕೊತಾಳೆ. ನಮ್ಮ ಮನೆಯವ್ರು ಮಾಡೋದು ಮಾಡ್ತಾರೆ ಅವರು, ನನಗೆ ಹೇಳಕ್ಕೆ ನೆನಪಾಗಲಿಲ್ಲ ಅವ್ರಿಗೆ. ಇಲ್ಲಿ ನೋಡ್ಬೋದು, ನವಗ್ರಹಗಳ ಪ್ರದಕ್ಷಿಣೆ ಹಾಕ್ತಾಯಿದ್ವಿ. ನವ್ಯಾಗ ಒಂದೇ ಸಲ ಪ್ರದಕ್ಷಿಣೆ ಹಾಕಿಸ್ಕೊಂಡು ಅವ್ರು ಮುಂದೆ ಕರ್ಕೊಂಡು ಹೋದ್ರು ನಮ್ಮ ಮನೆಯವರು ನವ್ಯನ. ಅಲ್ಲೇ ಗಂಧ ಇತ್ತು, ಶ್ರೀಗಂಧ, ಅದನ್ನ ಹಚ್ಚಾಕತ್ತಿದ್ರು ಆಕಿಗೆ. ನಾವು ಎರಡು ರೌಂಡ್ ಹಾಕಿ ಹೋದ್ವಿ. ಯಾಕಂದ್ರೆ ನಡೀರಿ ನಡೀರಿ ಮುಂದೆ ನಡೀರಿ ಅಂತಂದು ಹೇಳ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು, ಲಡ್ಡು ಕೊಡ್ತಾಯಿದ್ರು ಪ್ರಸಾದನ. ನವ್ಯಾಗ ನಂದು ಇಸ್ಕೊಂಡು ದೇವ್ರ ದರ್ಶನನ ನಿಮಗೂ ಮಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಮುಂದೆಗಡೆ ವಿಡಿಯೋ ಮಾಡೋಕ್ಕೆ ಬರೋಲ್ಲ. ದೂರದಿಂದ ಮಾಡ್ಬೇಕಂದ್ರೆ ಅಡ್ಡಡ್ಡ ಜನರು ಬರ್ತಾಯಿದ್ರು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೊಗೊಂಬಂದೆ. ಇಲ್ಲಿ ನೋಡ್ಬೋದು, ಪ್ರತಿ ವರ್ಷ ಏಕಾದಶಿ ದಿವಸ ಇಲ್ಲಿ ಸಂಗೀತ ಕಾರ್ಯಕ್ರಮ ಇದ್ದೇ ಇರುತ್ತೆ ಫ್ರೆಂಡ್ಸ್. ಹೋದ ವರ್ಷ ಮಕ್ಕಳು ಹಾಡ್ತಾಯಿದ್ರು, ಈ ಸಲ ದೊಡ್ಡವರೇ ಹಾಡ್ತಾಯಿದ್ರು ಸಂಗೀತಗಾರರು. ಅವ್ರು ಯಾರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಂಗೀತ ಹಾಡ್ತಾಯಿದ್ರು ಫ್ರೆಂಡ್ಸು. ಚೆನ್ನಾಗಿ ಭಜನೆ ಥರ ದೇವ್ರ ಸಾಂಗನ್ನು ಹಾಡ್ತಾಯಿದ್ರು. ನವ್ಯ ನೋಡ್ರಿ ಫುಲ್ ಕಿರಿಸ್ತಾ ಇದ್ಲು ಅಲ್ಲಿ. ಎಲ್ಲರೂ ಈಕಿನ ನೋಡ್ತಿದ್ರು ಹೊಳ್ಳೊಳ್ಳಿ. ನೋಡಿಬಿಟ್ಟು ಆಮೇಲೆ ಸುಮ್ಮನೆ ಹಾಕಿದ್ರು ಆಕಿ ಹಂಗಿರೋದು ನೋಡಿಬಿಟ್ಟು. ಸೈಲೆಂಟಾಗಿರೋದೇ ಇಲ್ಲ ಮನ್ಯಾಗ. ಒಂದು ಹೆಂಗಿದ್ರು ನಡಿತೈತಿ, ಹೊರಗಡೆ ಹೋದಾಗ ಈ ಥರ ಜನರಲ್ಲಿ ಸೈಲೆಂಟ್, ಆಕಿಗೆ ಸೈಲೆಂಟಾಗಿ ಇರೋಕೆ ಆಗಂಗಿಲ್ಲ. ಅದು ಏನು ಖುಷಿಗೆ ಮಾಡ್ತಾಳೋ ಏನೋ ಗೊತ್ತಿಲ್ಲ, ಕಿರಿಸ್ತಿರ್ತಾಳೆ ಒಂದೊಂದು ಸಲ. ಮತ್ತು ಪ್ರಸಾದ ಕೊಟ್ಟಿದ್ರು ನೋಡಿರಿ ಬೂಂದ್ಯಾದುಂಡಿ, ಅದನ್ನು ಒಂಚೂರು ಬಾಯಿಗಿಟ್ಟೆ. ಆಕಿಗೆ ಏನಾದರೂ ಬಾಯಲ್ಲಿ ಸ್ವೀಟ್ ಇಟ್ಬಿಟ್ರೆ ಓಪನ್ನೇ ಮಾಡಲ್ಲ ಆಕಿ, ಬಾಯಿ ಕಿರ್ಚಾಡೋದು ಇಲ್ಲ ಏನಿಲ್ಲ, ಸೈಲೆಂಟ್ ಆಗ್ಬಿಡ್ತಾಳೆ. ನೋಡ್ಬೋದು ಈಗ ಹೆಂಗೆ ಸೈಲೆಂಟಾಗಿ ಕುಂತಾಳೆ. ಅವರೆಲ್ಲ ತಿನ್ನಕತ್ತಿದ್ರು, ನಾನು ಒಂಚೂರು ತಿಂದೆ. ಆಮೇಲೆ ಹಲ್ಲು ನೋವು ಇನ್ನೂ ಜಾಸ್ತಿನೇ ಆಗಿಬಿಡ್ತು ನನಗೆ. ಮತ್ತು ನಾನು ಹಂಗೆ ಹಿಡ್ಕೊಂಬಂದೆ ನವ್ಯಂದು ನಂದು. ಮನೆಗೆ ಬಂದಮೇಲೆ ನಮಿತಾನ ತಿಂದ್ಲು. ತಿನ್ನು ತಿನ್ನು ಅಂತ ಅಂದರು. ನಾನು ಬೇಡಪ್ಪ, ಮತ್ತು ಹಲ್ಲು ನೋವು ಇನ್ನೂ ಜೋರಾತಂದ್ರೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಿನ್ನಕ್ಕೆ ಹೋಗಲಿಲ್ಲ. ಒಂಚೂರು ತಿಂದೆ ನೋಡ್ಬೋದು. ನಮಿತಾ ವಾಪಸ್ ಕೊಡಾಕತ್ತೀನಿ. ಚೆನ್ನಾಗಿತ್ತು ಫ್ರೆಂಡ್ಸು, ಖುಷಿ ಆಯ್ತು ನಮಗೂ ದೇವಸ್ಥಾನಕ್ಕೆ ಹೋಗಿ. ಅಲ್ಲಿ ಕೂತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು, ಕೂತ್ಕೊಂಡ್ಬಿಟ್ಟು ಆಮೇಲೆ ಈಗ ಹೊರಗಡೆ ಹೊಂಟಿದ್ದೀವಿ ನೋಡಿರಿ, ಮನೆಗೆ ಹೊಂಟಿದ್ದೀವಿ. ಇಲ್ಲಿ ಗಣೇಶಂದು ಈ ರೀತಿ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಫುಲ್ಲು ಏರಿಯಾದಲ್ಲೆಲ್ಲ ಈ ರೀತಿ ಲೈಟ್ ಹಾಕಿದ್ರು. ಎಂಟ್ರೆನ್ಸಿಂದ ದೇವಸ್ಥಾನದವರೆಗೂ ಚೆನ್ನಾಗಿತ್ತು ಫ್ರೆಂಡ್ಸು, ನೋಡೋಕೆ ಖುಷಿ ಆಗುತ್ತೆ. ಎಂದಾರ ಒಂದಿನ ಹೊರಗಡೆ ಹೋಗಿಬಿಟ್ರಂತೂ ಭಾಳ ಖುಷಿ ಆಕತಿ. ಫ್ರೆಂಡ್ಸ್ ನೋಡ್ರಿ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಮ್ಮ ನವ್ಯ ಇಲ್ಲೇ ಕುಂತಾಳ. ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ ಆಕಿಗೆ. ಹಿಂಗೋಗಿ ಹಿಂಗೆ ಬಂದೀವಿ. ಹಾಗಾಗಿ ನಾನು ಇನ್ನೂ ಮಾಡಿಲ್ಲ, ಮಾಡ್ತೀನಿ ಈಗ. ನಮ್ಮ ನಮಿತ ಬಂದ ತಕ್ಷಣ ಅವ್ನು ಕರಿಯಾಗತ್ತಾಳ್ರಿ, ಹೆಚ್ಚಿಟ್ಟಿದ್ಲು.
ಫಸ್ಟಿಗೆ ಮಾಡಿದ ಫ್ರೆಂಡ್ಸ್, ನಮ್ಮ ಅಕ್ಕ ಬಿಡ್ಲೇ ಇಲ್ಲ.
ಅವ್ರ ಅಕ್ಕನ ಎಲ್ಲ ತಿಂದ್ಬಿಟ್ಲ. ಬಂದು ಆ ಹೆಚ್ಚಿಟ್ಟಿದ್ಲ ಇನ್ನೊಂದು ಆಲೂಗಡ್ಡೆನ. ಈಗ ಅವ್ನು ಬಂದಕಿನ ಕರ್ಕೊಂಡಾಗತ್ತ. ನಾನೊಂಚೂರು ಅನ್ನ ಸಾಂಬಾರು ಮಾಡಿಬಿಡ್ತೀನಿ.
ಏನ್ ಸಾರು?
ಅಲ್ಲಿ ಲಡ್ಡು ಕೊಟ್ಟಿದ್ರಲ್ಲ, ನಂಗೆ ತಿನ್ನೋಕ್ಕಾಗಲಿಲ್ಲ ನೋಡ್ರಿ. ಈಗ ಇದನ್ನ ಅಷ್ಟು ತಿಂದ್ಬಿಟ್ರೆ ಮತ್ತೆ ಹಲ್ಲು ಇನ್ನೂ ಜಾಸ್ತಿ ಆಗುತ್ತೆ. ನಮ್ಮ ನವ್ಯಂದು ನಂದಿದು ಹಂಗೈತೆ. ಅವರಿಬ್ಬರು ಅಲ್ಲೇ ತಿಂದರು. ಈಗ ಒಂಚೂರು ಟೊಮೆಟೊ ಸಾರು ಅನ್ನ ಮಾಡಿಬಿಡ್ತೀನಿ ಊಟಕ್ಕೆ. ಸ್ವೀಟ್ ಹೆಂಗಾದ್ರೂ ಇಲ್ಲೇ ಲಡ್ಡು ತಿಂದ್ವಲ್ಲ, ಹಂಗಾಗಿ ಅರ್ಧ ಅರ್ಧ ಲಡ್ಡು ಕೊಟ್ಟರು. ಹೋದ ಸಲ ಒಂದೊಂದು ಕೊಟ್ಟಿದ್ರು, ಈ ಸಲ ಜಾಸ್ತಿ ಜನ ಬರ್ತಾರಂತ ಹೇಳ್ಬಿಟ್ಟು ಏನಾದರೂ ಅರ್ಧ ಅರ್ಧ ಕೊಟ್ರೇನ ನೋಡ್ರಿ. ನಾ ಫೋನ್ಯಾಗ ಮಾತಾಡಕ್ಕೆ ಕುಂತ ಕೂಡ್ಲೆ ಎದ್ದು ಬಂದವಳ್ರಿ ಆಕಿ. ಈಗ ಸುಸ್ತಾಗ್ಯಾಳ. ಹಿಂಗೆ ಹೋಗಿ ಹಿಂಗೆ ಬರ್ರಿ ಕಿರ್ಚದ ಕಿರ್ಚದ. ಒಂದೊಂದು ಟೈಮ್ ಸುಮ್ಮನೆ ಇರ್ತಾಳೆ, ಒಂದೊಂದು ಟೈಮ್ ಕಿರ್ಚ್ತಿರ್ತಾಳೆ. ಅಂದ್ರೆ ಅಲ್ಲೆಲ್ಲ ಮ್ಯೂಸಿಕ್ ಹಾಡ್ತಾ ಇದ್ರು ನೋಡ್ರಿ, ಹಂಗಾಗಿ ಸಂಗೀತ ಇತ್ತು, ಸಂಗೀತ ಗಾಯನ ವರ್ಷ ಇರುತ್ತೆ ಸಂಗೀತ ಗಾಯನ. ಬಿಡಮ್ಮ, ಹೊಡಿಬೇಡ, ನೋವು ಆಕತಿ.
ಏನಂತ ಹಂಗೆ ಮಾಡಿದ್ರಿ? ಹಾಂ, ಏನು ಈ ವರ್ಷ ಪುಳಿಯೋಗರೆ ಕೊಡಲಿಲ್ಲಲ್ಲ? ವರ್ಷ ಪುಳಿಯೋಗರೆ ಲಡ್ಡು ಕೊಡ್ತಿದ್ರು, ಒಂದೊಂದು ಕೊಡ್ತಿದ್ರು ಲಡ್ಡು. ಓಕೆ ಫ್ರೆಂಡ್ಸ್, ಟೈಮ್ ಆಗೈತಿ. ಈಕಿಗೆ ನಾನು ನಿದ್ದೆ ಬಂದೈತಿ. ಈಗ ಆಕಿ ಅವರಪ್ಪ ಗೋಬಿ ಮಂಚೂರಿ ತಂದಿದ್ರು, ಗೋಬಿ ಮಂಚೂರಿ ತಿಂದ್ಲು. ಆಮೇಲೆ ಇದು ಏನು ಅವ್ರ ತಂಗಿ ಟೋಸ್ಟ್ ತಿಂದ್ಲು. ಈಗ ನಿದ್ದೆ ಬಂದೈತೆ ಆಕಿ. ಮಧ್ಯಾಹ್ನ ಮಕ್ಕೊಂಡಿಲ್ಲ, ಅವ್ರ ತಂಗಿ ಬಂದು ಮಲ್ಕೊಂಬಿಟ್ಲು. ಆಕಿನೂ ಮನ್ಗಾಕ ಬಿಟ್ಟಿದ್ದಿಲ್ಲ, ಈಕಿನೂ ಮಕ್ಕೊಂಡಿದ್ದಿಲ್ಲ. ಒಂದ್ಸಲ ಅನ್ನ ಸಾರು ಮಾಡಿ ತಿನ್ನಿಸಿ, ಓ ಹನಿಕೆ ಹಾಕಿ ನೋಡ್ತಾನ, ತಿನ್ನಿಸಿ ಮನಗಿಸ್ತೀನಿ. ತಿಂದ್ರೆ ತಿನ್ನಲಿ, ಇಲ್ಲ ಹಂಗೆ ಮನಗಿಸ್ತೀನಿ. ಯಾಕಂದ್ರೆ ಇದನ್ನು ಮಾಡ ಹೇಳಿದ್ನಲ್ಲ, ಗೋಬಿ ಮಂಚೂರಿ ತಿಂದಾಳ, ಟೋಸ್ಟ್ ತಿಂದಾಳ. ಏನವ
ನೀನ್ ಮಾತಾಡಕ್.
ಮಾತಾಡಕತ್ತೀನಿ. ಈಕಿ ವಿಡಿಯೋ ಮಾಡಿ ವಿಡಿಯೋ ಮಾಡ ಒಂಚೂರು ಮಾಡಾಕಿ ಬಂದ್ ಮಾಡಿಟ್ಕೊಂತಿದ್ಲು.
ಅಲ್ಲಿ ಬಿಡ್ಬೇಕು.
ಹಾಂ, ಯಾರು ಏನ ಅನ್ನಲ್ಲ ಅಲ್ಲೇ ಆ ದೇವಸ್ಥಾನದಾಗ ಮಾಡ್ಲ ಬರ ಹೇಳಕತ್ತಾವ.
ಹಂಗ ನೋಡಿ.
ಆಮೇಲೆ ಮತ್ತೆ ಇಸ್ಕೊಂಡು ನಾನ ಮಾಡ್ಕೊಂಬಂದೆ ದೇವಸ್ಥಾನದೆಲ್ಲ.
ಹಂಗ.
ಓ ಅನ್ನ ಸಾರು ಮಾಡ್ತೀನಿ ಫ್ರೆಂಡ್ಸ್ ಈಗ. ಫ್ರೆಂಡ್ಸ್ ನೋಡಿರಿ, ಇದು ಮರುದಿನದ ಲಾಗ್. ಮರುದಿನ ಮಧ್ಯಾಹ್ನ ಧನಿಯಾ ಕಾಳು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಈ ಥರ ಬಾಕ್ಸ್ನಾಗ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಒಂದು 15 ದಿವಸ ಒಂದು ತಿಂಗಳಾಗೋವರೆಗೂ ಮನೇಲೇ ಮಾಡ್ತೀನಿ. ಧನಿಯಾ ಪೌಡ್ರು ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ಫ್ರೆಂಡ್ಸ್. ಚಲೋ ಹೊತ್ನಾಗ ಹುರಿದ್ಬಿಟ್ಟು ನಾವು ಮನೇಲೇ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಘಮ ಚೆನ್ನಾಗಿರ್ತೈತಿ ಮತ್ತು ಫ್ರೆಶನ್ನು ಇರುತ್ತೆ ಫ್ರೆಂಡ್ಸ್. ಹೊರಗಡೆಲ್ದು ಎಷ್ಟು ದಿನ ಮಾಡಿಟ್ಟಿರ್ತಾರೆ ಏನೋ ಪ್ಯಾಕೆಟು, ಹಾಗಾಗಿ ಮನ್ಯಾಗ ಮಾಡ್ತೀನಿ. ಇದು ರಾತ್ರಿ ಮಾಡಿರುವಂಥ ಸಾಂಬಾರು. ಆಮೇಲೆ ದೋಸೆಗೆ ನೆನೆ ಹಾಕೀನಿ, ಇಡ್ಲಿ ಮತ್ತು ದೋಸೆ ನೋಡ್ಬೋದು. ಅಕ್ಕಿ ಮೇಲ್ಗಡೆ ಇಟ್ಟಿನಿ, ಕೆಳಗಡೆ ಉದ್ದಿನಬೇಳೆ ಅವಲಕ್ಕಿ ಅವನ್ನೆಲ್ಲ ನೆನೆಯಕ್ಕಿಟ್ಟಿನಿ. ಪಾತ್ರೆ ಅದಾವು, ಈಗ ಪಾತ್ರೆ ತೊಳ್ಕೊಬೇಕು. ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರಿಗೆ ದೀಪ ಹಚ್ಚಬೇಕು ಸಾಯಂಕಾಲ ಫ್ರೆಂಡ್ಸ್.
ಕೆಮ್ಮು ಬಂದೈತಿ.
ಫ್ರೆಂಡ್ಸ್ ನೋಡಿರಿ, ಎಲ್ಲ ಕೆಲಸ ಮುಗಿಸಿ ದೇವ್ರ ದೀಪ ಹಚ್ಚಿದೆ. ಈಕಿ ನೋಡ್ರಿ, ನಾನು ಮೊಬೈಲ್ ಕೈಯಾಗ ಹಿಡ್ಕೊಂಡು ಬಿಟ್ಲನ ಚಾಲೂ ಮಾಡ್ತಾಳೆ.
ಅವ್ವ, ಏನಂತ?
ಪೂಜೆ ಆಯಿತು, ಚಹಾ ಕುಡಿತೀನಿ. ಚಹಾ ಸೋಸಿಟ್ರೆ ಚಹಾ ಕುಡಿಯೋ ಟೈಮ್ 7 ಗಂಟೆ ಆತ ಅಲ್ಲಿ ಎಲ್ಲ ಮುಗ್ಸೋದ್ರೊಳಗೆ. ಪಾತ್ರೆ ಎಲ್ಲ ತೊಳೆದೆ, ಆಗೆಲ್ಲ ತೋರಿಸಿದ್ದು ನೋಡ್ರಿ ನಿಮ್ಗೆ. ತೊಳೆದು ಎಲ್ಲ ಅಡುಗೆ ಮನೆ ಸ್ವಚ್ಛ ಮಾಡಿದ್ದೆ. ಈಗ ಚಹಾ ಕಾಸಿದ್ದು ಮತ್ತು ಇದು ಅಕ್ಕಿ ತಿಂದಿದ್ದು ಒಂದು ತಟ್ಟೆ ಬಾಕ್ಸು. ಈಗ ಅಕ್ಕಿ ರುಬ್ಬಬೇಕು ನೋಡಿರಿ. ಅಕ್ಕಿ ರುಬ್ತೀನಿ ಈಗ, ಟೈಮ್ 7 ಆತು. ಈಗ ರುಬ್ಬಿದ್ರೆ ಲಗುನ ಇದಾಕೈತಿ. ಒಂದು ಸ್ವಲ್ಪ ಲೇಟ ಆಯಿತು, ಬೇಗ ರುಬ್ಬಬೇಕು.
ಏನಪ್ಪ?
ಚಹಾ ಕುಡಿಯಾಕತ್ತಾರ.
ಚಾ ಕುಡಿತೆ?
ಚಾ ಕುಡ್ದು ಅಕ್ಕಿ ರುಬ್ತೀನಿ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಫ್ರೆಂಡ್ಸ್ ನೋಡಿರಿ, ಈಗ ಅಕ್ಕಿ ರುಬ್ಬಾಕತ್ತೀನಿ. ಸಾಂಬಾರು ಇತ್ತು, ಭಾಳ ಇತ್ತು ಸಾಂಬಾರು. ಹಾಗಾಗಿ ಅನ್ನ ಒಂದು ಮಾಡಿದ್ರಾತು, ಮುದ್ದೆ ಮಾಡಬೇಕು ಅಂದ್ಕೊಂಡೆ, ಬಟ್ ಮುದ್ದೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಫಸ್ಟ್ ಅಕ್ಕಿ ರುಬ್ಕೊಂಡ್ರಾಯ್ತು ಅಂತ ರುಬ್ಬಾಕತ್ತೀನಿ. ಲೇಟಾಗಿತ್ತು ಅಕ್ಕಿ ರುಬ್ಬೋದು, ಆದ್ರೂ ಹಿಟ್ಟು ಚೆನ್ನಾಗಿ ಬಂದಿತ್ತು, ಇಡ್ಲಿನೂ ಸಾಫ್ಟಾಗಿ ಬಂದಿತ್ತು. ತೋರಿಸ್ತೀನಿ ನಾನು ಮುಂದೆ ವೀಡಿಯೋದಾಗ. ಇಲ್ಲಿ ನೋಡ್ಬೋದು, ಉದ್ದಿನ ಬ್ಯಾಳೆ ಮತ್ತು ಅವಲಕ್ಕಿ, ಸಾಬುದಾನಿ, ಒಂದು ಸ್ವಲ್ಪ ಕಡ್ಲೆಬೇಳೆ, ಒಂದು ಸ್ವಲ್ಪ ಹೆಸ್ರು ಬೇಳೆ ಹಾಕಿ ನೆನೆ ಹಾಕಿದ್ದೆ. ಒಂದು ಸೈಡು ಒಂದು ಪಾತ್ರೆ ಒಳಗೆ ಅಕ್ಕಿ ಮತ್ತು ಮೆಂತ್ಯ ಕಾಳು ನೆನೆ ಹಾಕಿದ್ದೆ. ಸಪ್ರೇಟ್ ಸಪ್ರೇಟ್ ನೆನೆ ಹಾಕ್ತೀನಿ. ಇವು ನೋಡಿರಿ, ಇಡ್ಲಿ ಅಕ್ಕಿ ಬೇಗ ಸಣ್ಣ ಆಗಲ್ಲ, ಜಾಸ್ತಿ ಹೊತ್ತು ಟೈಮ್ ಹಿಡಿತೈತಿ ಮಿಕ್ಸರ್ ಒಳಗಂತೂ. ಒಂದು ಗ್ರೈಂಡ್ರ್ ತೊಗೋಬೇಕಂತ ಅಂದ್ಕೊಂಡಿನಿ, ಅದು ಯಾವಾಗ ಆಕೈತೆ ಏನೋ. ಹೋದಾಗ ನೆನಪು ಆಗಂಗಿಲ್ಲ, ಮನ್ಯಾಗ ರುಬ್ಬಬೇಕಾದ್ರೆ ನೆನಪಾಕೈತಿ. ಇಲ್ಲಿ ನೋಡ್ಬೋದು, ನಮಿತಾ ವೀಡಿಯೋ ಮಾಡ್ಯಾಳ. ಟೈಮ್ ಆಲೇ 7:45. ನಮ್ಮ ಟೈಮು ಒಂದು ಸ್ವಲ್ಪ ಮುಂದೈತಿ, ಇನ್ನು 7:45 ಆಗಿಲ್ಲ, 7:30 ಆಗೈತಿ, 10 ನಿಮಿಷ ಮುಂದಿತ್ತದ. ರಾತ್ರಿ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಬೆಳಗಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಅಕ್ಕಿನ ನೆನೆ ಹಾಕಿದ್ದು ರುಬ್ಬಿದ್ದು ನೋಡಿರಿ, ಈಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ನೋಡಿದ್ರೆ ಇದು ಚಳಿಗಾಲ, ಚಳಿಗಾಲದಾಗ ಹಿಟ್ಟು ಉಬ್ಬಿ ಬರಲ್ಲ ಅಂತಾರೆ. ಎಲ್ಲ ಟೈಮಲ್ಲೂ ಸರಿಯಾಗಿ ಚೆನ್ನಾಗಿ ಒಂದೇ ಅಳತೆಯಲ್ಲಿ ನೆನೆ ಹಾಕಿ ಒಂದೇ ಹದವಾಗಿ ರುಬ್ಬಿ ಈ ರೀತಿ ಇಟ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸು. ಗಾಳಿ ಆಡಬಾರ್ದು ಮೇಲ್ಗಡೆ, ವಜ್ಜೆ ಇರುವಂಥದ್ದನ್ನು ಅದ್ರ ಮ್ಯಾಗ ಇಟ್ಬಿಟ್ರೆ ಒಂಚೂರು ಗಾಳಿ ಆಡಲ್ಲ. ಗಾಳಿ ಆಡಲಿಲ್ಲ ಅಂದ್ರೆ ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ. ಎಷ್ಟು ಹಗುರವಾಗಿತ್ತು ಹಿಟ್ಟು ಅಂದ್ರೆ ಅಷ್ಟು ಹಗುರವಾಗಿ ಹದವಾಗಿ ಬಂದಿತ್ತು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ಸಪ್ರೇಟ್ ತೊಕ್ಕೊತೀನಿ. ಒಂದು ಪಾತ್ರೆ ಒಳಗೆ ಸಪ್ರೇಟ್ ತೊಕ್ಕೊಂಡು ಉಪ್ಪು ಒಂಚೂರು ಸೋಡಾ ಪುಡಿ ಹಾಕಿದ್ದೆ ಇಡ್ಲಿಗೆ. ಸೋಡಾ ಪುಡಿ ಹಾಕೋದಿಲ್ಲ ಜಾಸ್ತಿ, ಬಟ್ ಒಂದು ಸ್ವಲ್ಪ ಇಡ್ಲಿ ಸಾಫ್ಟ್ ಬರ್ಬೇಕಂದ್ರೆ ಒಂಚೂರೇ ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕಿದ್ದೆ. ಇಡ್ಲಿನೂ ಈಗ ಇಡಾಕತ್ತೀನಿ. ಲೇಟಾಗಿ ಎದ್ದುಬಿಟ್ಟಿದ್ದೆ ಅವತ್ತು ಬೆಳಿಗ್ಗೆ, ಚಳಿಗಂತೂ ಎದ್ದೇಳೋಕ್ಕಾಗಲ್ಲ ಬೆಳಿಗ್ಗೆ. ಅಲಾರಾಮ್ ಇಟ್ಟಿರ್ತೀನಿ ಒಂದೊಂದು ಸಲ. ಅಂದ್ರೆ ಇವ ಹಿಂದಿನ ದಿವಸ ರಜೆ ಇತ್ತು ನೋಡಿರಿ, ಕ್ರಿಸ್ಮಸ್ ಹಬ್ಬ, ಅವತ್ತು ಇದನ್ನು ಆಫ್ ಮಾಡ್ಕೊಂಬಿಟ್ಟಿದ್ದೆ. ಒಂದು ಸ್ವಲ್ಪ ಲೇಟಾಗಿ ಎದ್ರಾತು ರಜೆ ಐತಿ ಅಂತಂದು ಅಲಾರಾಮ್ ಆಫ್ ಮಾಡೀನಿ, ಹಂಗೆ ಮಕ್ಕೊಂಬಿಟ್ಟೀನಿ ಅಲಾರಾಮ್ ಇಡ್ಲಾರ್ದ. 7 ಗಂಟೆಗೆ ಎದ್ದುಬಿಟ್ಟೆ ಅವತ್ತು. ಮತ್ತು ಲೇಟಾಗಿ ಎದ್ರೂ ಬೇಗ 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 ಮಾಡಿಕೊಂಡೆ, ಬೇಗನೆ ಆಯಿತು. ಲಘು ಎದ್ದಿರ್ತೀವಿ ನೋಡಿರಿ, ಅವಾಗ ನಿಧಾನವಾಗಿ ಮಾಡ್ಕೊತ ಕುಂದಿರ್ತೀವಿ. ಅದು ಏನೈತಿ, ಎಲ್ಲ ಕೆಲಸನೂ ನಿಧಾನವಾಗಿ ಬಿಡ್ತಾವೆ ಲೇಟಾಗಿ ಎದ್ದಾಗ. ಇದು ಬೇಗ ಎದ್ದಾಗ, ಲೇಟಾಗಿ ಎದ್ದಾಗ ಟೈಮ್ ಆಗೈತಿ ಟೈಮ್ ಆಗೈತಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಿರ್ತೀವಿ. ಈಗ ನೋಡ್ಬೋದು, ಇಡ್ಲಿಗೆ ಇಟ್ಟಿದ್ದೀನಿ. ಇಡ್ಲಿಗೆ ಇಟ್ಬಿಟ್ಟು ಈಗ ಚಟ್ನಿಗೆ ರೆಡಿ ಮಾಡ್ಕೋಬೇಕು. 8:15 ಆಗೈತೆ ನೋಡಿರಿ, ಅಂದರೆ ಒಂದು 10 ನಿಮಿಷ ಮುಂದೈತಿ. 8:05 ಆಗಿತ್ತು. 8:30 ಅಂದ್ರೆ ಆಕಿಗೆಲ್ಲ ರೆಡಿ ಆಗಬೇಕು ನಮಿತಾಗ. ನಾವೇ ಅಲ್ಲೇ ಇನ್ನೂ ಮಕ್ಕೊಂಡಿದ್ಲು, ಚಳಿ ಇತ್ತಲ್ಲ ಹಂಗಾಗಿ ಆಕೆ ಅಲ್ಲೇ ಇರಲಿ ಅಂತ ಬಿಟ್ಟಿದ್ದೆ. ಕಾಯಿನ ಒಡೆದಿದ್ದು ಅಮಾಸಿಗೆ ಒಡೆದಿದ್ದು ಇದು ಕಾಯಿ ಹಂಗೆ ಇಟ್ಕೊಂಡಿದ್ದೆ. ಮತ್ತು ಆಲ್ರೆಡಿ ಈಗ ಹುಣ್ಣಿಮೆ ಬಂತು. ಹುಣ್ಣಿಮೆ ಬಂದರೂ ನಮ್ಮದು ಫ್ರಿಜ್ನಾಗ ಕಾಯಿ ಹಂಗೆ ಇತ್ತು. ಮತ್ತು ಈಗ ಇಡ್ಲಿಗೆ ಚಟ್ನಿಗೆ ಬೇಕಾ ಬೇಕಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ಎದ್ದಕಿನ ಹಂಗೆ ಮಾಡಕ್ಕೆ ಬಂದ್ಬಿಟ್ಟೀನಿ. ತಲೆ ನೋಡಿರಿ ಹೆಂಗಾಗೈತಿ. ಎದ್ಗುಟ್ಲೆ ತಲೆ ಗಿಲಿ ಏನೂ ಬಾಚ್ಕೊಳ್ಲಿಲ್ಲ, ಹಂಗೆ ಡೈರೆಕ್ಟ್ ಅಡುಗೆ ಮನೆಗೆ ಬಂದುಬಿಟ್ಟೆ, ಟೈಮ್ ಆಗೈತೆ ಅಂಥೇಳಿ. ಇಡ್ಲಿಗೆ ಇಟ್ಟಿನಿ. ಈಗ ಚಟ್ನಿಗೆ ಕಾಯಿನೂ ತುರ್ಕೋಬೇಕು. ಹೆಚ್ಚಿದ್ರೆ ಅದು ಬೇಗ ಸಣ್ಣ ಆಗೋದಿಲ್ಲ ಮಿಕ್ಸರ್ ಒಳಗೆ. ಹಾಗಾಗಿ ತುರ್ಕೊಂಬಿಟ್ರಾಯ್ತು ಅಂಥೇಳಿ ಕಾಯಿನ ತುರ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಕೆಲವೊಬ್ರು ಏನು ಮಾಡ್ತಾರೆ, ಹಿಂದಿನ ದಿವಸನ ಕಾಯಿ ಪಾಯಿ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊತಾರೆ. ಬಟ್ ನಾನು ಬೆಳಿಗ್ಗೆನೇ ಮಾಡೋದು ಎಲ್ಲನೂ. ಅಂದರೆ ಟೈಮ್ ಇರುತ್ತೆ ನಮ್ಗೆ, 8:30 ಮಟನೂ ಟೈಮ್ ಇರ್ತೈತಿ. ಹಾಗಾಗಿ ಲೇಟ ಬೆಳಿಗ್ಗೆನೇ ಮಾಡ್ಕೊಂಡ್ರಾಯ್ತು. ಆಮೇಲೆ ಅಡುಗೆ ಮನ್ಯಾಗ ಈ ಪಾತ್ರೆ ತೊಳೆಯೋದು ಈ ಥರದ ಕೆಲಸ ಎಲ್ಲ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಬೆಳಿಗ್ಗೆನೇ ನಾನು ಅಡುಗೆದು ಕೆಲಸ ಇರುತ್ತೆ, ಅವರು ಮತ್ತು ಪಾತ್ರೆ ಎಲ್ಲ ತೊಳೆದು ಕೊಡೋದು, ಕಸ ಗುಡ್ಸೋದು ಇದು ಮಾಡ್ತಾರೆ ಫ್ರೆಂಡ್ಸು. ಹಾಗಾಗಿ ನಾನು ಬೆಳಿಗ್ಗೆನೇ ಮಾಡ್ಕೊತೀನಿ ಎಲ್ಲದು. ಕೆಲವೊಬ್ರಿಗೆ ಏನಾಗುತ್ತಂದರೆ ಬೆಳಿಗ್ಗೆ ಹೆಲ್ಪ್ ಮಾಡೋರು ಯಾರೂ ಇರೋಲ್ಲ, ಹಾಗಾಗಿ ರಾತ್ರಿ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಈಗ ನೋಡ್ಬೋದು, ಇದನ್ನು ತುರ್ಕೊಳಕತ್ತೀನಿ ಕಾಯಿ ತುರಿ. ಇದು ಶೇಂಗಾ ಹಾಕ್ತಿದ್ದೆ ಪ್ರತಿ ಸಲ ಚಟ್ನಿಗೆ. ಶೇಂಗಾ ಹುರಿದು ಅವನ್ನ ಆರಿಸಿ ಸಿಪ್ಪೆ ತೆಗೆದು ಮಾಡ್ರಿಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಶೇಂಗಾ ಏನು ಹುರ್ಕೊಳಕ್ಕೆ ಹೋಗಲಿಲ್ಲ. ಬರೀ ಕಾಯಿ ತುರಿ ಮತ್ತು ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಇಷ್ಟು ಕೊತ್ತಂಬರಿ ಹಾಕಿ ರುಬ್ಬಿದೆ ಫ್ರೆಂಡ್ಸ್. ಚಟ್ನಿನ ಚೆನ್ನಾಗಿ ಬರುತ್ತೆ. ಅದನ್ನು ಶೇಂಗಾ ಹಾಕಿದ್ರೆ ಇನ್ನೂ ಒಂಚೂರು ಟೇಸ್ಟ್ ಚೆನ್ನಾಗಿರ್ತೈತಿ. ಇದು ಇದ್ರಾಗ ಏನಂದರೆ ಹೋಟೆಲಲ್ಲಿ ಬರೀ ಪುಟಾಣಿ ಹಾಕಿ ಮಾಡ್ತಾರೆ ಅನ್ಸುತ್ತೆ, ಆದರೆ ಟೇಸ್ಟಾಗಿ ಬೇರೆ ಇರ್ತೈತಿ.
ಫಸ್ಟ್ ಎದ್ದಿದ್ದೆ.
ಎದ್ದು ಎಲ್ಲ ಕೆಲಸ ಮಾಡೀನಿ.
ಎದ್ದಿ ನಾನು ಎಬ್ಬಿಸಿದ್ದು.
ಸರಿ ಸರಿ.
ಟೈಮ್ ಎಷ್ಟಂತ ಕೇಳಿದ ಮೇಲೆ ನಾನು ನೀನು ಎದ್ದಿದ್ದು.
ಸರಿ ಸರಿ.
ನೋಡಕ್ಕಿನ.
ಅವಸರ ಮಾಡ್ಬೇಕು, ಹಿಂಗೆ ಮಾಡ್ಕೊತ ಕುತ್ಕೊಂಡ್ರೆ ಆಗಲ್ಲ. ಇದನ್ನ ತೊಳೆದು ಕೊಡ್ರಿ.
ಅನ್ಕೋತ ನೀನು ಯೂಸ್ ಮಾಡು.
ಅಯ್ಯ ಶಿವ, ಪ್ಲೇಟ್ ತಗೋ ನೀನು. ಇದು ಚಟ್ನಿ ಹಾಕಕ್ಕ ನಮ್ಮಿ.
ಹ್ಞೂ.
ಪ್ಲೇಟ್ ತಗೋ.
ಹ್ಞೂ.
ಎರಡು ಹಾಕ್ಲಾ?
ಹ್ಞೂ.
ಮೂರು ಹಾಕ್ತಿತ್ತು.
ಎರಡು, ನಾನು ಎರಡು ಅಂದಿನಿ.
ಏ, ಇಟ್ಟಿಟ್ಟು ಅದಾವು.
ಬೇಡ.
ಸರಿ ನೋಡಿ, ಇದ್ರಲ್ಲಿ ಆಟ ಆಡ್ಕೊಂಡು ಕುಂದಿರ್ಬೇಕು.
ಸಣ್ಣ ಪಾಪ ಇಟ್ಟಿಟ್ಟು ಇಡ್ಲಿ.
ನೋಡ್ರಿ ಎಷ್ಟು ಮೆತ್ತಗೆ ಬಂದವು.
ಇದು ಎದ್ದ್ಯಾ? ನಾನು ಎದ್ದ್ಯಾ? ಹ್ಞೂ. ಲಂಚ್ ಬ್ಯಾಗ್ ಎಲ್ಲ ಇಲ್ಲೇ ಅದಾವಲ್ಲ, ತೊಗೊಂಡ ಇಲ್ಲ? ಹೊರಗೆ ನಿಂತಾಳ. ಅಯ್ಯೋ, ಚಟ್ನಿ ಚಲತ್ಲೆ ಹಿಡ್ಕೊ.
ನೀನು ಹಂಗೆ ತಗೋಬರ್ತೀಯಲ್ಲ, ಚಲೋ ಹಂಗ.
ಹ್ಞೂ, ವಜ್ಜೆ ಐತಲ್ಲ, ಎಲ್ಲ ತೊಗೊಂಡು ಹೋಗ್ಬೇಕಂತಲ್ಲ, ಡೈರಿ ಒಳಗೆ ಬರ್ದಾರ.
ನಾನು ಇನ್ಮ್ಯಾಗಿಂದ ಡೈಲಿ ರೈಟಿಂಗ್ ಪ್ಯಾಡಿಂದ ಇಟ್ಕೊಬಿಡ್ತೀನಿ ಕಂಪ್ಯೂಟರ್ ಬುಕ್ನ.
ಹ್ಞೂ. ಈಕ.
ಆಮೇಲೆ ಮತ್ತೆ ಎತ್ತಿಟ್ನೆ ಅಂತಂದ್ರೆ.
ಹ್ಞೂ ಹ್ಞೂ.
ಏ,
ನವ್ಯ, ಹಾಯ್ ನವ್ಯ. ಓ, ಶನಿ ಬಂಗಾರ ಇದು. ಹಾಂ ಹಾಂ.
ಫ್ರೆಂಡ್ಸ್ ನೋಡಿರಿ, ಇವಾಗ ನಾನು ಇಡ್ಲಿ ತೋರ್ಸಾಕತ್ತೀನಿ. ನಮಿತಾನು ತೋರಿಸಿಲ್ಲ ಆಗಿಲ್ಗ, ಅವಳು ಏನೂ ಮಾತಾಡೇ ಇಲ್ಲ. ನಾನು ಹಂಗೆ ಸುಮ್ಮನೆ ನೋಡ್ತಾ ಇದ್ದೆ.
ಇದು ಇಡ್ಲಿ ಭಾಳ ಚೆನ್ನಾಗಿ ಬಂದಿದ್ವು, ಸಾಫ್ಟಾಗಿ ರುಚಿಯಾಗಿದ್ವು. ಹಾಗಾಗಿ ನಾನು ತೋರಿಸ್ತಾ ಇದ್ದೆ ನಿಮ್ಗೆ. ಮತ್ತೆ ಎದ್ದು ಬಂದು ಈಗ ಅವರಿಬ್ಬರು ಹೋದ್ರಲ್ಲ, ನಮ್ಮ ಮನೆಯವ್ರು, ನಮ್ಮ ತಂಗಿ, ನಮ್ಮ ನಮಿತಾ ಹೋದ್ಮೇಲೆ ಕಸ ಗುಡಿಸಿ ಮುಖ ತೊಳೆದು ಆಕೆಗೆ ಮುಖ ಫ್ರೆಶ್ ಅಪ್ ಮಾಡಿ ಮೆಡಿಸಿನ್ ಹಾಕಿ ಆಮೇಲೆ ಈಗ ತಿನ್ಸಾಕತ್ತೀನಿ ಆಕೆಗೆ. ಆಕೆಗೆ ತಿನ್ನಿಸ್ಕೊತ ನಾನು ತಿಂದ್ರಾಯ್ತು ಅಂತ ಇಬ್ಬರು ತಿನ್ನಾಕತ್ತೀವಿ. ಯಾಕಂದ್ರೆ ಟೈಮ್ ಅಲ್ಲೇ ಹೋಗಿಬಿಡುತ್ತೆ. ಆಕೆಗೆ ತಿನ್ನಿಸಿದಾದ್ಮೇಲೆ ಮತ್ತು ನಾನು ತಿನ್ಬೇಕಂದ್ರೆ ಟೈಮ್ ಆಕತಿ ಅಂತಂದು ಇಬ್ಬರು ಒಮ್ಮಕ್ಳೆ ತಿಂದ್ಬಿಡ್ತೀನಿ. ಈಗ ಮುಂಚೆ ಹಂಗೆ ಮಾಡ್ತಿದ್ದೆ, ಫಸ್ಟ್ ಆಕೆಗೆ ತಿನ್ನಿಸಿ ಆಮೇಲೆ ನಾನು ತಿಂತಿದ್ದೆ. ಈಗ ಆಕೆಗೆ ತಿನ್ನಿಸ್ಕೊತ ನಾನು ತಿಂದ್ಬಿಡ್ತೀನಿ. ಒಂದು ಅರ್ಧ ತಾಸು ಅಲ್ಲೇ ಹೋಗುತ್ತೆ ನಂಗೆ ಟೈಮ್, ಅರ್ಧ ತಾಸು. ಬೇಗ ಬೇಗ ತಿನ್ನೋಂಗಿಲ್ಲ, ಹಸಿವಾದ್ರೆ ಬೇಗ ಬೇಗ ತಿಂದ್ಬಿಡ್ತಾಳೆ. ಒಂದೊಂದು ಟೈಮಲ್ಲಿ ಭಾಳ ಕಾಡಿಸ್ತಾಳೆ ತಿನ್ನೋಕೆ. ಹಂಗಾಗಿ ಇಬ್ರಿಗೂ ಒಟ್ಟಿಗೆ ತಿಂದ್ರಾಯ್ತು ಅಂತ ಮಾಡಿದ್ದೆ. ಸಾಂಬಾರನೇ ಇತ್ತು, ತರಕಾರಿ ಬೇಳೆ ಸಾಂಬಾರು ಮಸಾಲೆ ರುಬ್ಬಿ ಹಾಕಿ ಮಾಡಿದ್ದೆ. ಇಡ್ಲಿ ಜೊತೆಗೆ ಅದು ಕೂಡ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ನಾನು ಫಸ್ಟ್ ಈ ಚಟ್ನಿ ಜೊತೆಗೆ ಒಂದು ಸ್ವಲ್ಪ ತಿಂದೆ, ಆಮೇಲೆ ಮತ್ತೆ ಸಾಂಬಾರಿನ ಜೊತೆಗೂ ತಿಂದೆ ಫ್ರೆಂಡ್ಸು, ಚೆನ್ನಾಗಿದ್ವು. ಈಗ ಆಕೆಗೆ ತಿನ್ನಿಸಿದಾದ್ಮೇಲೆ ನಾನು ತಿಂದಾದಮೇಲೆ ಬಟ್ಟೆನ ನೆನೆಸ್ಬೇಕು. ಸಬ್ಕಾರ ಪುಡಿ ಅಂದರೆ ಮಷಿನ್ಗೆ ಹಾಕೋ ಪೌಡ್ರನ್ನ ನೀರಾಗ ಹಾಕಿ ನೆನೆ ಇಟ್ಟಿದ್ದೀನಿ. ಬಟ್ಟೆನೆಲ್ಲ ನೆನೆಸಿ ಒಂದು ತಾಸು ಬಿಟ್ಟಾದಮೇಲೆ ಮಷಿನ್ಗೆ ಹಾಕ್ತೀನಿ ಫ್ರೆಂಡ್ಸ್.